ನಮ್ಮಮ್ಮ ಅಂತೂ ಕ್ಷಮಿಸಲ್ಲ. ಅದಕ್ಕೆ ನಮ್ಮಮ್ಮಗೆ ಎಲ್ಲನ ಕೆಲಸ ಮಾಡಿಕೊಡ್ತೀನಿ. ಹ್ಞೂ ಹುಲ್ ತರೋದು ಮೊದ್ಲು ಹೆಂಗೆ ಮಾಡ್ತಿದ್ನ, ಸಗಣಿ ಬಾಸೋಕೋದು, ಮೈ ತೊಳೆಯೋದು ಏನಾನ ಇದ್ದರೆ ಅದನ್ನೆಲ್ಲ ಮಾಡಿಕೊಡ್ತೀನಿ. ನಮ್ಮಮ್ಮ ಯಾರಿಗಾಗಿ ಪಾಟ್ ಬೀಳುತ್ತೆ? ನಮಗಾಗಿ ತಾನೇ. ಅದಕ್ಕೆ ನಮ್ಮಮ್ಮಗೆ ನಾನೇ ಎಲ್ಲನ ಮಾಡಿಕೊಡ್ತೀನಿ. ಏನು ಮಾಡೋದು? ಹ್ಞೂ ಸುಮ್ಮನೆ ನಮ್ಮಮ್ಮ ಹೇಳಲಿಲ್ಲ ಅಂದ್ರೂ ನಾನು ಮಾಡಿಕೊಡ್ತೀನಿ, ಮಾತಾಡ್ಸಲ್ಲ ನಮ್ಮಮ್ಮಗೆ. ಯಾಕಂದ್ರೆ ನಾನು ಮಾಡಿರೋ ಕೆಲಸ ಅಂಥದ್ದು. ಅದಕ್ಕೇ ಎಲ್ಲ ಸಗಣಿ ಎಲ್ಲನ ತೆಗ್ದಾಕೋದು, ಹುಲ್ ತರೋದು ಎಲ್ಲ ಮಾಡಿಕೊಡ್ತೀನಿ. ಸಗಣಿ ಎತ್ತಾಕೋದು ಎಲ್ಲ, ಇಲ್ಲಿ ತೊಳೆಯೋದು ಎಲ್ಲ ಮಾಡಿಕೊಡ್ತೀನಿ ಅಮ್ಮಗೆ. ಏನು ಮಾಡೋಣ, ಇದರಿಂದಲ್ಲ ನಾನು ನಮ್ಮ ಅಮ್ಮಗೆ ಮಾಡಿರೋ ಮೋಸ, ನಾನು ಮಾಡಿ ನನಗೆ ಬಂದಿರೋಂಥ ಕರ್ಮ ನನ್ನ ಬಗೆಹರಿತೈತಿ. ಎತ್ತ ತಾಯಿನ ಅನ್ಸಿದ್ರೆ ಯಾರಿಗೂ ಒಳ್ಳೇದಾಗಲ್ಲ ಅಂತ ಹೇಳ್ತಾರೆ, ಅದು ಮಾತ್ರ ನೂರಕ್ಕೆ ನೂರು ಸತ್ಯ. ಹ್ಞೂ ಎತ್ತ ತಂದೆ ತಾಯಿಗೆ ಮಾತ್ರ ಯಾವ ಮಕ್ಕಳು ನೋವು ಕೊಡಬಾರ್ದು. ಯಾರೂ ಎತ್ತ ತಂದೆ ತಾಯಿಗೆ ಎತ್ತ ತಂದೆ ತಾಯಿ ಮಾತು ಮೀರಬಾರ್ದು, ಕೆಟ್ಟದ್ದು ಬಯಸ್ಬಾರ್ದು. ಯಾರೂ ಉದ್ಧಾರ ಆಗಲ್ಲ. ತಂದೆ ತಾಯಿ ಮಾತು ಮೀರಿ ಹೋಗಿರೋಂಥ ಮಕ್ಕಳು ಎಲ್ಲೋ ಒಬ್ಬರು, ಹ್ಞೂ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾರೂ ಉದ್ಧಾರ ಆಗಿರಲ್ಲ. ಯಾರೋ ಒಬ್ಬರು ಚೆನ್ನಾಗಾದಾಗ ಮಾತಾಡ್ತಾರೆ ಅಷ್ಟೇ. ಅವರು ತಂದೆ ತಾಯಿ ಬಗ್ಗೆ ಗೊತ್ತಿರೋರು ಯಾರೂ ಹೋಗಲ್ಲ. ನನ್ನಂಥ ಗೊತ್ತಿಲ್ಲ ನನ್ನ ಮಕ್ಕಳೇ ಹಿಂಗೆ ಮಾಡ್ಕೊಂಬೋದು.
ಏನು ಬೇಡ ಕಣೋ. ಹ್ಞೂ ನೀನು ಸಗಣಿ ಪಗಣಿ ಬಾಸೋದೆಲ್ಲ ಮಾಡಬೇಡ, ನಾವೆಲ್ಲ ಬಾಸ್ಕೆಂಬ್ತೀವಿ. ನಮಗೆ ಕೈ ಕಾಲು ಇನ್ನೂ ದಿಮ್ಗೈತಿ. ಕೈ ಕಾಲು ದಿಮ್ಗಿರೋ ತಕ ನಾವು ಯಾವ ಯಾವನ್ ಕಾಲು ಹಿಡಿಯಲ್ಲ, ನಾವು ಕೂಲಿನಾಗ್ಲೇ ಮಾಡ್ಕೊಂಡು ಉಣ್ತೀವಿ. ಹ್ಞೂ ನಮಗೆ ಇನ್ನೂ ಕೈ ಕಾಲು ದಿಮ್ಗೈದಾವ, ದೇವ್ರ ಶಕ್ತಿ ಕೊಟ್ಟಾರ ಮಾಡ್ಕೊಂಡು ಉಣ್ತೀವಿ. ನಾವೇನು ಯಾವನ್ನೂ ಇವತ್ತು ಕೈ ಒಡ್ಡಲ್ಲ, ಯಾವನ್ ತಗು ಏನು ನಾವೇನು ಬದುಕು ಮಾಡಿಸ್ಕೋಬೇಕು ಅಂಬೋದೇನಿಲ್ಲ. ತೆರ್ ನಾಳೆ ಹೊತ್ನಾಗ ಅಂತಾರೆ, ಏ ನಾನು ಮಾಡಿಕೊಟ್ಟೆ ನಾನು ಮಾಡಿಕೊಟ್ಟೆ ಇದಕ್ಕೇನೆ ಹಂಗೆ ಹಿಂಗೆ ಅಂತ ಆ ಮಾತುಗಳು ಬರ್ತವೆ. ನೀನೇನು ಸಗಣಿ ಬಾಸ್ ಬೇಡ ಕಣೋ. ಬಿಡ ಮತ್ತೆ ಹೋದ್ರು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅವನಿಗೂ ತುಂಬ ఏంದವನೆ ಅವಳು ಬೋಲು ಇದು ಮಾಡ್ತಾ ಇದ್ದಾಳಂತೆ ಕಣಮ್ಮ. ಹ್ಞೂ ಎಲ್ಲರೂ ಹಂಗೆ ಅಂತಾರೆ, ಭಾಗ್ಯ ಆಂಟಿ ಹಂಗೆ ಅಂತಲ್ಲ. ಹ್ಞೂ ಬಿಡ ಮತ್ತೆ ಹೋಗ್ಲಿ.
ಬಿಡಮ್ಮ, ಮಾಡಿಕೊಡ್ತೀನಿ. ಕೆಲ್ಸಕ್ಕೆ ಹೋಗ್ತೀನಿ ರಜಾ ಇದ್ದಾಗ. ನನ್ನ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಇರುತ್ತೆ, ಒಂದಿನ ರಜಾ ಇರುತ್ತೆ. ರಜಾ ಇದ್ದಾಗ ನಾನು ಮಾಡ್ಕೊಡ್ತೀನಿ ಬಿಡಮ್ಮ. ಹ್ಞೂ ಮಾಡ್ಕೊಡ್ತೀನಮ್ಮ, ಮಾಡ್ತೀನಮ್ಮ. ಹುಲ್ಲು ತಂದಾಕಿದ್ದೀನಿ ಎರಡೂವರೆ ಪ್ಯಾರೆ ಹುಲ್ಲು. ನಿನಗೆ ತುಂಬ ಕಷ್ಟ ಆಗ್ತೈತೆ ಅಂತ ಗೊತ್ತು. ಅಪ್ಪ ಇನ್ನೂ ಬೇರೆ ಕೆಲ್ಸಕ್ಕೆ ಹೋಗ್ತೈತೆ, ನಿನಗೆ ಕಷ್ಟ ಆಗ್ತೈತೆ ಅಂತ ಅಜ್ಜಿ ಕೈಲಿ ಬೇರೆ ಆಗಲ್ಲ ಅಂಬೋದು ಗೊತ್ತು. ಅದಕ್ಕೆ ನಾನೇನೆ ಸಗಣಿ ಬಾಸಕ್ಕದು, ಹುಲ್ಲು ತರೋದು ಎಲ್ಲ ಮಾಡ್ಕೊಡ್ತೀನಿ ಬಿಡಮ್ಮ. ಮಂತಾಗಿದ್ದಾಗ ಸುಮ್ಮನಿರಮ್ಮ. ಎರಡೂವರೆ ಹುಲ್ಲು ತಂದಾಕೀನಿ, ಇವತ್ತೊಂದೊರೆ ಆಗುತ್ತೆ, ನಾಳೆಗೆ ಒಂದೊರೆ ಆಗುತ್ತೆ. ಹ್ಞೂ ಇನ್ನೊಂದು ಹೊರೆ ಬ ತಂದಿಕ್ತೀನಿ, ಬೈಗಿಂದಕ್ಕಾಗುತ್ತೆ, ಮಾಡ್ಕೊಡ್ತೀನಿ ಬಿಡಮ್ಮ. ಯಾಕೆ ಬೈತೀಯ ಬಿಡಮ್ಮ ಅಂತ. ಇದೊಂದು ಸತಿ ಕ್ಷಮಿಸಮ್ಮ ನನ್ನ. ಅವಳ ಮಾತು ಕೇಳಿದ್ಕೆ ನನ್ನ ಜೀವನನೇ ಹಾಳು ಮಾಡ್ಕೊಂಡೆ ಬಿಡಮ್ಮ.
ಪಾಪ ಎಷ್ಟು ಹೇಳಿದ್ನೋ ನಾನು ನಿನಗೆ. ಹ್ಞೂ ಈಗ ಕೊರಗ್ತಾ ಇದೀಯ. ಹ್ಞೂ ಮುಂದಾಗಲೇ ಯೋಚನೆ ಮಾಡ್ಬೇಕು ಕಣೋ ಇಂಥವೆಲ್ಲನ. ಮುಂದಾಗಲೇ ಯೋಚನೆ ಮಾಡಿರ್ ಮಾತ್ರ ಪಾಪ. ಹ್ಞೂ ಯೋಚನೆ ಮಾಡಲಿಲ್ಲ ಅಂದ್ರೆ ಹಿಂಗೆ ಕಣೋ ಆಗೋದು. ಒಂದಿಟ್ಟು ನೀನು ಯೋಚನೆ ಮಾಡಲಿಲ್ವಲ್ಲ.
ಏನು ಮಾಡೋಣಮ್ಮ, ನಾನು ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡ್ದಲೇ ಇವತ್ತು ನನಗೆ ಅಂತ ತನ್ಕಣ್ಣಪ್ಪ ಅನ್ನಿಸ್ತೈತೆ. ಯೋಚನೆ ಮಾಡಲಿಲ್ಲ ಕಣಮ್ಮ, ಏನು ಮಾಡೋಣಮ್ಮ ನಾನು.
ಅವಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಸುಮ್ಮನೆ ಬಂದು ಇಲ್ಲೇ ಇರು. ಹ್ಞೂ ಇಲ್ಲೇ ಬಂದಿದ್ದು ಸುಮ್ಮನೆ ಅವಳಿಗೆ ಬುದ್ಧಿ ಕಲಿಸು ಹೇಳ್ತೀನಿ. ಇಲ್ಲೇ ಬಾ, ಅಮ್ಮಯ್ಯರ ಮನೆಯಾಗೆ ಇರು ನೀನು. ಏ ಬೇಡ ಕಣಮ್ಮ, ಅವ್ರ ಪಾಡಿಗೆ ಅವರೆಲ್ಲನೇ ಇರಲಿ ಅವ್ರು ಸುಮ್ಕಿರು. ಹ್ಞೂ ಬೇಡ ಸುಮ್ಕಿರು, ಅವರೆಲ್ಲನೇ ಇರಲಿ.
ಅಮ್ಮ ಇರ್ತೀನಿ ಕಣಮ್ಮ, ನಿನ್ನ ಜೊತೆಗಿದ್ದವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅಲ್ಲ ಕಣಮ್ಮ, ನಾನು ಮಾತಾಡ್ಸಿಲ್ಲ, ಹಾಂ ಮನೆಯಾಗೇನೋ ಒಂದು ಅಡುಗೆ ಮಾಡಿಲ್ಲ, ಏನಿಲ್ಲ. ನಾನು ಹೋಟ್ಲಾಗ ತಂದು ತಿಂದಿದ್ದೀನಿ, ಏನು ಮಾಡೋದು? ಹ್ಞೂ ಅವಳಿಗೂ ಉರಿಸ್ಬೇಕು ಅಂತೇಳಿ ನಾನು ಹೋಟ್ಲಾಗ ತಂದು ತಿಂದಿದ್ದೀನಿ.
ಅಷ್ಟೇ ನಾನು ಆವಾಗಲೇ ಹೇಳ್ದಂಗೆ ನೀನು ಗಣಸ್ ಗಣಸ್ ಥರ ಇರು. ಹ್ಞೂ ಅವಳು ಈಗಳಪ್ಪ ಏನಪ್ಪ ಇದು ಹಿಂಗಾಯ್ತು, ಅಮ್ಮ ಇರ್ ಮಾತು ಮೀರ್ದಂಗೆ ನಮ್ಮ ಇಲ್ಲ, ನಮ್ಮ ಅಮ್ಮನ ಮಾತೆ ಕಣೆ ನಾನು ಕೇಳೋದು, ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣೆ, ನನಗೆ ನಮ್ಮ ಅಮ್ಮ ಬೇಕು, ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ನೀನು ಇದ್ದ ಇರಂಗಿದ್ರೆ ಇರು, ಎಲ್ಲ ನಡೀತಾ ಇರೋ ಹಸಿ ಕೆಂತ ಹೇಳಂಗಿರ್ಬೇಕು. ಹ್ಞೂ ನೀನೇನೆ ಅಮ್ಮನ ಬಿಟ್ಕೊಟ್ರೆ ಅವಳು ಸುಮ್ ಸುಮ್ಮನೆ ಬಿಡ್ತಾಳ ಹಂಗೆ. ಹ್ಞೂ ಅವಳೆಂತ ಹೆಂಗೆ ಅಂತ ಹೇಳಿ ಗೊತ್ತಿದ್ದು ಕೊಟ್ಟು ನೀ ಇಂಥದ್ದು ಮಾಡ್ತೀಯಲ್ಲ. ಹ್ಞೂ ಅಲ್ಲ, ನೀನು ಅವಳು ಹೇಳ್ದಂಗೆ ಕೇಳ್ಕೊಂಡು ಇಕ್ಕೋಬೇಕು, ಯಾವುದಕ್ಕೆ ಆಗಲಿ ನೀನು ಹೇಳ್ದಂಗೆ ಕೇಳಬೇಕು. ಹಂಗೆ ಬುದ್ಧಿ ಕಲ್ಸಿದ್ರೆ ಮಾತ್ರ ಅವಳು ಬುದ್ಧಿ ಕಲ್ತ್ಕೊಂಡು ಚೆಂದಕ್ಕಿರ್ತಾಳೆ, ಇಲ್ಲ ಚೆನ್ನಾಗಿರಲ್ಲ ಅವಳು.
ಸರಿ ಆಯ್ತಮ್ಮ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಮ್ಮ. ಅವಳಿಗೆ ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ನಾನು ಇರ್ತೀನಿ ಅಂತ ಹೇಳ್ತೀನಿ. ಹ್ಞೂ ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತೀನಮ್ಮ.
ಕೇಳ್ಕೊಂಡಿರ್ತೀನಿ ಅಂತ ಹೇಳೋದೆಲ್ಲ ಹಂಗೆ ಇರಬೇಕು. ಹ್ಞೂ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಹಂಗೆ ಇದ್ರೆ ಮಾತ್ರ. ನನಗೇನ ನೀನು ಮಾಡಿರೋದಕ್ಕೆ ನನಗೆ ಮನ್ಸಿಗೆ ಬೇಜಾರ, ನೀನು ಏನೇ ಮಾಡಿ ನೀನು ಏನೇ ಇದು ಮಾಡಿರೂ ಬೇಜಾರ ನೀನು ಮಾಡಿರೋದು. ಹ್ಞೂ ನಾನು ಮಾಡಿರೋದು ಏನು ಅದು ಎಂಥ ಕೆಲಸ, ನಾನು ನಿನ್ನ ಇಲ್ಲೋಣ ನೆನೆಸ್ಕೊಂಡ್ರೆ ಅಷ್ಟೇ ಸಿಟ್ಟು ಬರೋಲ್ಲ, ಏನು ಹೊಟ್ಟೆವ್ರದ್ದೋಗುತ್ತೆ. ಹ್ಞೂ ಏನೆಂದ್ರೆ ನಾನು ನಿನ್ನ ನಂಬಲ್ಲ ಕಣೋ, ಏನೆಂದ್ರೆ ನಾನು ನಿನ್ನ ನಂಬಲ್ಲ. ಯಾಕಂದರೆ ನಾನು ಅವಾಗ ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ದೀನಿ, ನನಗೇನು ಇಷ್ಟ ಇಲ್ಲ ಕಣೋ, ನೀನು ಮಾತಾಡ್ಸೋದೇ ಇಷ್ಟ ಇಲ್ಲ, ನೀನು ಏನು ಬದುಕು ಮಾಡಲಿಲ್ಲ ನನಗೆ ಯಾಕೆ ಆದರೂ ಪರವಾಗಿಲ್ಲ, ನಾನು ಉಮ್ದಂಗೆ ಬದುಕು ಮಾಡ್ಕೊಂಬಂಗೆ ಇದ್ರೂ ಪರವಾಗಿಲ್ಲ, ನಾನು ಅಷ್ಟು ಬೇಜಾರ ಮಾಡ್ಸೋಕೆ ಏನು ಹೇಳು. ಇವಾಗ ಏನು ಬದುಕು ಮಾಡಿಕೊಟ್ರೆ ಏನಕ್ಕೆ ಬಂದಂಗೆ ಹೇಳು. ಹಾಂ ನಮ್ಮ ಅಮ್ಮಗೆ ಯೋಟ ಏನ್ಸಿದ್ದೀನಿ ಏನು ಎತ್ತ ಅಂತ ಯೋಚನೆ ಮಾಡಬೇಕು.
ಏನು ಮಾಡೋಣ ಗೊತ್ತಿಲ್ದಲೆ ಹಂಗೆ ಮಾಡ್ಕೊಂಡು, ಗೊತ್ತಿದ್ದಿದ್ರೆ ಹಿಂಗೆ ಮಾಡ್ಕೊಂತಿರ್ಲಿಲ್ಲ. ಅವಳು ಸವಾಸ ಮಾಡಿದ್ಕೆ ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಂಡು ಏನು ಮಾಡೋದು?
ಇವಾಗ ಬಿಡು, ಹ್ಞೂ ನಾನು ಹೇಳ್ದಂಗೆ ಇರು ಸುಮ್ಮನೆ ಅಷ್ಟೇನೆ. ಹ್ಞೂ ನೀನು ಹೆಂಗಿರ್ಬೇಕು ಹಂಗಿರು. ಈಗ ಊಟ ಬೇಕಾ ಅಮ್ಮರ ಮನೆಗೆ ನಾನು ಕೊಡ್ತೀನಿ, ಮಾಡ್ಕೊಡ್ತೀನಿ ಮುದ್ದೆನೋ ಅದು ತಗೊಂಡೋಗಿ ಸುಮ್ಮನೆ ಉಣ್ಣು, ಸುಮ್ಮನಿರು ಅಷ್ಟೇನೆ. ಅವಳು ಇಲ್ಲೋಡು ಏನೇ ಅಂದ್ರೆ ನೀನು ಮಾತಾಡ್ಸೋಕೆ ಹೋಗ್ಬೇಡ. ನಾನು ಅವಾಗಲೇ ಹೇಳ್ದಾಗ ನೀನು ಕೇಳ್ಕೊಂಡಿರು, ಸುಮ್ಮನೆ ನಿನ್ನ ಪಾಡಿಗೆ ನೀನು ಚೆನ್ನಾಗಿರ್ತೀಯ ಅಷ್ಟೇನೆ. ಹ್ಞೂ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು, ನಾನು ಹೇಳ್ಕೊಡ್ತೀನಿ ನೋಡು. ಹ್ಞೂ ಹೆಂಗಿರ್ಬೇಕು ಅಂತ ಅವಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನೀನು ಗಂಡ್ಸು ಗಂಡ್ಸಾಗಿರ್ಬೇಕು. ಹ್ಞೂ ನೀನು ಹೆಂಗೆ ಹಿಂಗಳಪ್ಪ ನೋಡಪ್ಪ, ಏನು ನೀನು ಹೆಂಗ್ಸಿಗೆ ಹೆದರಿಕೆ ಬೇಕು, ಹೆಂಗ್ಸ್ ಹೇಳ್ದಂಗೆ ಕೇಳ್ಬೇಕು. ನೀ ಹೆಂಗ್ಸ ಇದ್ದೀರೊಳಗೆ ಅವಳಿಗೆ ಅಷ್ಟೊಂದು ಇರ್ಬೇಕಂದ್ರೆ ಗಂಡ್ಸಾಗಿರೋ ನಿನ್ಗಿನ್ನ ಎಷ್ಟು ಇರಬೇಡ. ಹಾಂ ಇವತ್ತು ನಾನು ತಪ್ಪು ಮಾಡಿ ನಾನು ಇಲ್ಲ ನಾನು ಇಲ್ಲ ಅಂತಲ್ಲ, ನೀನು ಅನ್ಕೋಬೋದು ನಮ್ಮ ಅಕ್ಕ ನನಗೆ ಹೇಳ್ತಾಳೆ ಅಂತ. ನಾವು ಹಾಳಾದಂಗೆ ನನ್ನ ತಮ್ಮನೂ ಹಾಳಾಗಬಾರ್ದು, ನನ್ನ ತಮ್ಮ ಚೆನ್ನಾಗಿರ್ಬೇಕು, ನನ್ನ ತಮ್ಮನ ಜೀವನ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ ಹೊರ್ತನು ನಮ್ಮ ಥರ ಇವರು ಆಗಲಿ ಅಂತ ಭಾವನೆ ಇಲ್ಲ ನಮಗೆ. ಹ್ಞೂ ನಾವಂತೂ ತಪ್ಪು ಮಾಡಿ ಬುದ್ಧಿ ಇಲ್ದಲೇ ಇವರ ಯಾಕಪ್ಪ ಮಾಡ್ತಾರೆ ಎಂಬಂಗಾಗುತ್ತೆ ಅಷ್ಟೇನೆ. ಹ್ಞೂ ನಾವು ಅನುಭವಿಸಿರೋದನ್ನ ಹೇಳ್ತೀವಿ ಹೊರ್ತನು ನಾನೇನು ಇಲ್ಲದ್ದೆಲ್ಲ ಹೇಳಲ್ಲ ಕಣಪ್ಪ. ಅದೇ ಮತ್ತೆ ಹ್ಞೂ ಸುಮ್ಮನೆ ಸ್ನೇಹ ಹೇಳ್ದಂಗೆ ಕೇಳು, ನೀನು ಯಾವ ಬದುಕು ಮಾಡ್ಕೊಡೋದು ಬೇಡ, ಏನು ಬೇಡ. ಹ್ಞೂ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸು.
ಇಲ್ಲ, ನಮ್ಮ ಅಮ್ಮಿಗೆಲ್ಲ ಮಾಡ್ಕೊಡ್ತೀನಿ ನಾನು. ಅವಳು ಹುರ್ಕೊಂಬ್ಲೇಳು, ನನ್ನ ಅಮ್ಮಿಗೆ ಬದುಕು ಮಾಡ್ಕೊಡೋದಕ್ಕೆ ಅವಳಿಗೆ ಸಿಟ್ಟು ಬರುತ್ತೆ, ಸಿಟ್ಟು ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳು. ಹ್ಞೂ ಹುಲ್ಲೆಲ್ಲ ಒತ್ಕೊಂಬರೋದೆಲ್ಲ ನೋಡಿಳು, ಸಿಟ್ಟು ಮಾಡ್ಕೊಂಡ್ಲು, ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳು. ಹ್ಞೂ ನಾನು ಹುಲ್ಲೆಲ್ಲ ತಂದು ಹಾಕಿರೋದೆಲ್ಲ ನೋಡಿಳು, ಎಲ್ಲ ತಂದು ಹಾಕ್ತಾನೆ ಅಂತೇಳಿ ಹೊಲ್ತಾಕೆಲ್ಲ ಬಂದು ಬಂದು ನೋಡಿಳು, ನೋಡ್ಲೇಳು. ಹ್ಞೂ ಅದಕ್ಕೆ ಸಿಟ್ಟು ಮಾ ನಾನು ಬದುಕು ಮಾಡ್ಕೊಡೋದು ಕಳ್ ಗೊಟ್ಟು ರೀ ಹೊಟ್ಟೆ ಊರಿಸ್ತೀನಿ. ಹ್ಞೂ, ನಾನೆಲ್ಲ ಬದುಕು ಮಾಡ್ಕೊಡ್ತೀನಿ ಕಣಮ್ಮ, ನೀನು ಸುಮ್ಕಿರಮ್ಮ. ಹ್ಞೂ, ನಾನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಸಗಣಿ ಎಲ್ಲ ಬಾಸಕ್ಕೆ ಹೋಗಿ ಹಸ್ಗಳ್ನೆಲ್ಲ ಅತ್ಲ ಕಟ್ಟಕ್ಕೆ ಹೋಗ್ತೀನಿ. ಹ್ಞೂ, ನೀನು ಇಲ್ಲೊಂದಿಟ್ಟು ತೊಳಕ ಹ್ಞೂ ಬತ್ತಿರೋಕೆ ಬಂದಾಗ ಹುಲ್ಲೆಲ್ಲ ತಂದಿಕ್ತೀನಿ. ನೀನೇನು ತಲೆ ಕೆಡಿಸ್ಕೊಬೇಡ, ನಾನೆಲ್ಲ ಮಾಡ್ಕೊಡ್ತೀನಿ ಕಣಮ್ಮ. ನೀನು ಪಾಟ್ ಬೀಳೋದು ನನಗೆ ಇಷ್ಟ ಇಲ್ಲ. ನಾನು ಮೊದಲೇ ಹೆಂಗೆ ಬದುಕು ಮಾಡ್ಕೊಡ್ತೀನಿ ಹಂಗೆ ಮಾಡ್ಕೊಡ್ತೀನಿ ಬಿಡಮ್ಮ.
ಅಲ್ಲಮ್ಮ, ಹೇಳ್ದಾಗ ಗೊತ್ತಾಗ್ಲಿಲ್ಲ ನಿನಗೆ. ಅದಕ್ಕೆ ಮತ್ತೆ ಯಾರು ಯಾಕೆ ಹೇಳ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ಅವ್ರು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ, ಬೇಡ ಬೇಡ ಅಂದ್ರಲ್ಲ, ಯಾಕೆ ಬೇಡ ಅಂದರು? ಅವರು ಹಂಗೇನೆ ಇಲ್ಲೇ ಇದ್ದೋರಾಗೇನೆ ಬೇಡ ಕೊಟ್ರೇನೆ ನಮ್ಮ ಕಣ್ಣೆದುರಿಗೆ ನೋಡೋಕ್ಕಾಗಲ್ಲ, ನಮಗೆ ಎಷ್ಟೊಂದು ಇದು ಮಾಡ್ತಾಳೆ, ಅದಕ್ಕೆ ಎಲ್ಲ ಒಂದು ನೋಡಿ ಬೇರೆ ಕಡೆ ಕೊಟ್ಟರೆ ಕಣ್ಣೆದುರಿಗೆ ಇರ್ತಾಳೆ, ಇಲ್ಲೇ ಯಾಕೆ ಕೊಡೋದು ಅಂತೇಳಿ ಅವರು ಹಂಗೆ ಅನ್ಕೊಂಡಿದ್ರು. ಎಲ್ಲನೂ ಬೇರೆ ಕಡೆ ಕೊಟ್ಟು ಮಾಡಿದ್ರೆ ಸುಮ್ಮನಿರ್ತಾಳೆ, ಇಲ್ಲಿ ಆದ್ರೆ ನಮ್ಮ ಮುನ್ಗಿದ್ದು ಮಾಡ್ತಾಳೆ ಜಾಸ್ತಿನಾ, ಬೇಡ ಬೇಡ ಒಂದೆರಡು ದಿನ ಬುದ್ಧಿ ಬರಲಿ, ವಯಸ್ಸಿಗೆ ಬೇಡ, ಅವಳಿಗೊಂದಿಟ್ಟು ಇನ್ನೂ ಬುದ್ಧಿ ಕಮ್ಮಿ ಅಂತ ಅವರು ಸ್ನೇಹಮ್ಮನೂ ಅವರು ಅವರು ಎದ್ದ ಸರ್ ಸರಿಯಾಗಂದ್ರಮ್. ಹ್ಞೂ, ಅಲ್ಲ ಇನ್ನು ಯಾವ ಮಕ್ಕ ಇಕ್ಕೊಂಡು ಓಡಾಡ್ತಾಳೆ ಊರಾಗೆಲ್ಲನ, ಥೂ ನಮ್ಮ ಕಣ್ಣಿದ್ರಿಗೆ ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ಹೇಳಾಳು ಅಂತ ಕವನಂತೂ ಬಾಯಿಗೆ ಬಂದಂಗೆ ಬೈತು, ಕವನಂತೂ ಬಲ್ಸಿಟ್ಟು ಹೆಂಗೆ ಬೈತು. ಬುದ್ಧಿ ಇನ್ನೂ ಚಂದಾಗಿ ಗೊತ್ತಾಗ್ಬೇಕಣಕ್ಕ. ಹ್ಞೂ, ಯಾಕೆ ಹೇಳಿರೋ ಏನೋ ಎತ್ತ ಅಂತ ಇನ್ನೂ ಚಂದಾಗಿ ಅನುಭವಿಸ್ಬೇಕು. ಹಾಗೆ ಮತ್ತೆ ಯಾರಿಗೇ ಆಗಲಿ ಅನುಭವಿಸ್ದಾಗಲೇ ಗೊತ್ತಾಗೋದು, ಒಬ್ರು ಹೇಳ್ದಾಗ ಗೊತ್ತಾಗಲ್ಲ ಬಿಡತ್ತ. ಹ್ಞೂ, ಹೋಗು ಸುಮ್ಮನೆ.
ನಾನು ಇನ್ಮೇಲೆ ಚಂದಾಗಿ ಬುದ್ಧಿ ಕಲಿಸ್ತೀನಿ ತಗ, ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂಬೋದು ಗೊತ್ತೈತಿ ಇನ್ಮೇಲಿಂದ.
ಇವಾಗ ಇವನಾಗೇನೆ ಬಂದು ಸಗಣಿ ಬರ್ಕೊಡ್ತೀನಿ, ಹುಲ್ ತತ್ತೀನಿ ಅಂತ ಹೇಳಿ ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ದಾನೆ. ಹ್ಞೂ, ಇನ್ನೂ ಚಂದ ಕೈ ಅನ್ಬೇಕಂತ ನಾನು ಈಗಲೇ ಆದರೆ ಇನ್ನೂ ಗೊತ್ತಾಗಲ್ಲ ಇವನಿಗೆ ಅಂತ. ಇನ್ನೂ ಚೆನ್ನಾಗಿ ಅನುಭವಿಸ್ಬೇಕು, ಅವಳ ಬುದ್ಧಿ ಏನು ಅಂತ ಗೊತ್ತಾಗಬೇಕು, ಹಂಗಾದ್ರೆ ಮತ್ತೆ ಗೊತ್ತಾಗಲ್ಲ. ಹ್ಞೂ, ಒಬ್ರು ಹೇಳ್ದಾಗ ಗೊತ್ತಾಗಲ್ಲ ಯಾರಿಗೇ ಆಗಲಿ ಅಷ್ಟೇನೆ. ಹ್ಞೂ, ಇನ್ನೂ ಅಯ್ಯಂಬ್ಲಿ ಅಂತ ನಾನು. ನನಗೇನೇನು ಮನೆ ಕರ್ಕೊಂಡು ಹೋಗೋದೇನು ದೊಡ್ಡದಲ್ಲ, ನನ್ನ ಮಗನ ಕರ್ಕೊಂಡು ಹೋಗ್ತೀನಿ. ಆದರೆ ಇನ್ನೂ ಒಂದಿಷ್ಟು ಅವಳ ಬುದ್ಧಿ ಗೊತ್ತಾಗಬೇಕು, ಇನ್ನೂ ಅವಳು ಎಂತಾಳು ಏನು ಎತ್ತ ಅಂತೇಳಿ ನಮ್ಮಮ್ಮ ಯಾಕೆ ಹೇಳ್ತು ಅಂತ ಇನ್ನೂ ಚೆನ್ನಾಗಿ ಅನುಭವ ಆಗ್ಬೇಕು ಇವನಿಗೆ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.